ಶಿಡ್ಲಘಟ್ಟ ತಾಲೂಕು ಬಶೆಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಗರ್ಭಿಣಿಯರು ತಾಯಿ ಕಾರ್ಡ್ ಮಾಡಿಸಿ ಆಸ್ಪತ್ರೆಯ ಪ್ರಯೋಗಾಲಯದಲ್ಲಿ ಪ್ರಸೂತಿ ಬೇಕಾದ ಎಲ್ಲ ದಾಖಲಾತಿ ಮಾಡಿಸಿ ತಾಲೂಕು ಶಿಡ್ಲಘಟ್ಟ ಆಸ್ಪತ್ರೆ ಹಾಗೂ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗುತ್ತದೆ. ಆದರೆ ಪ್ರಸೂತಿ ಮಾಡಲು ಒಪ್ಪುವುದಿಲ್ಲ. ಕಾರಣ, ಪ್ರಸೂತಿ ಮಾಡಲು ಎಲ್ಲ ದಾಖಲೆಗಳಿಗೂ ತಾಯಿ ಕಾರ್ಡ್ನಲ್ಲಿ ನಮೂದಿಸಬೇಕು. ಬಶೆಟ್ಟಹಳ್ಳಿ ಆರೋಗ್ಯ ಕೇಂದ್ರದ ಪ್ರಯೋಗಾಲಯದಲ್ಲಿ ಕೆಲಸ ಮಾಡುತ್ತಿರುವ ಸಂಗೀತರವರು ಬ್ಲಡ್ ಚೆಕಪ್, HbA1c, HIV ಸೇರಿದಂತೆ ಎಲ್ಲ ರೀತಿಯ ರಿಪೋರ್ಟ್ಸ್ ತಾಯಿ ಕಾರ್ಡ್ನಲ್ಲಿ ನಮೂದಿಸಿರಬೇಕು. ಆದರೆ ಸಂಗೀತರವರು ತಾಯಿ ಕಾರ್ಡ್ನಲ್ಲಿ ನಮೂದಿಸುವುದರಲ್ಲಿ ಮೀನಾಮೇಷ ಹೂಡುವುದು ಹೊಸದೇನಲ್ಲ. ಈ ವಿಚಾರ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಸುಮಾರು 6 ತಿಂಗಳಿನಿಂದ ದೂರು ಕೊಟ್ಟರೂ ಪ್ರಯೋಜನವಿಲ್ಲ. ಗರ್ಭಿಣಿಯರು ಪ್ರಸೂತಿಗೆಂದು ಹೊರಟಾಗ ದಾಖಲಾತಿ ಲೋಪದೋಷದಿಂದ ಪ್ರಸೂತಿ ಮಾಡಲು ನಿರಾಕರಿಸುತ್ತಾರೆ. ಖಾಸಗಿ ಪ್ರಯೋಗಾಲಯದಲ್ಲಿ ಪುನಃ ದಾಖಲಾತಿ ಪಡೆದು ಪ್ರಸೂತಿಗಾಗಿ ಹೊರಡುವ ಒಳಗಾಗಿ ಗರ್ಭಿಣಿಯರಿಗೆ ಪ್ರಾಣ ಹೋಗಿ ಪ್ರಾಣ ಬರುತ್ತದೆ. ಇದು ಸುಮಾರು ಬಾರಿ ಗರ್ಭಿಣಿಯರಿಗೆ ಇದೇ ರೀತಿ ಮಾಡುತ್ತಿದ್ದಾರೆ. ತಾಲೂಕು ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಹೀಗೊಂದು ಬಶೆಟ್ಟಹಳ್ಳಿ ಗ್ರಾಮದ ಮಂಜುನಾಥ್ ಅವರ ಹೆಂಡತಿ ನೇತ್ರರವರು ಪ್ರಸೂತಿಗೆ ಬೇಕಾದ ಯಾವುದೇ ದಾಖಲಾತಿ ಇಲ್ಲದೆ ಪ್ರಸೂತಿಗೆ ನಿರಾಕರಿಸಿದಾಗ ರಾತ್ರಿ 2 ಗಂಟೆಯಲ್ಲಿ ಖಾಸಗಿ ಪ್ರಯೋಗಾಲಯದಲ್ಲಿ ಎಲ್ಲ ಚೆಕಪ್ ಮಾಡಿಸುವುದರಲ್ಲಿ ಗರ್ಭಿಣಿಗೆ ಪ್ರಾಣ ಹೋಗಿ ಪ್ರಾಣ ಬಂದಿದೆ. ಸಂಗೀತರವರ ಮೇಲೆ ಆಶಾ ಕಾರ್ಯಕರ್ತೆ ವೆಂಕಟರತ್ನಮ್ಮ ಅಸಮಾಧಾನ ವ್ಯಕ್ತಪಡಿಸಿರುತ್ತಾರೆ. ಸಂಗೀತರವರನ್ನು ನೇರ ಸಂದರ್ಶನ ಮಾಡಿದಾಗ ತಪ್ಪು ಒಪ್ಪಿಕೊಂಡಿರುತ್ತಾರೆ. ಆರೋಗ್ಯಾಧಿಕಾರಿಗಳ ಗಮನಕ್ಕೆ ತಂದಾಗ ನಮ್ಮ ಮೇಲಾಧಿಕಾರಿಗಳಿಗೆ ತರುವುದಾಗಿ ಬಶೆಟ್ಟಹಳ್ಳಿ ಆರೋಗ್ಯಾಧಿಕಾರಿಗಳಾದ ಸುಷ್ಮಾ ಹೇಳಿರುತ್ತಾರೆ. ಈಗಲಾದರೂ ತಾಲೂಕು ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಕ್ರಮವಹಿಸದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಮಾಹಿತಿ ಹಕ್ಕು ಕಾರ್ಯಕರ್ತರ ವೇದಿಕೆ ಶಿಡ್ಲಘಟ್ಟ ತಾಲೂಕು ಕಾರ್ಯದರ್ಶಿಗಳಾದ ಮಂಜುನಾಥ್ ಎಚ್ಚರಿಕೆಯನ್ನು ನೀಡಿರುತ್ತಾರೆ.
ಸೈನು ಇವೆಲ್ಲ ಏನೂ ಇಲ್ಲ, ಅರ್ಥ ಆಯ್ತಾ? ನನಗೆ ಇದು ತಗೊಂಡೋದಾಗ, ನಮ್ಮ ಮಿಸ್ಸಸ್ಗೆ ನೋವುಗಳು ಸ್ಟಾರ್ಟ್ ಆದಾಗ ಹಾಸ್ಪಿಟ್ಲಿಗೆ ಹೋದಾಗ ಅಗ್ನಿ ಸರಿ ತಾಯಿ ಕಾರ್ಡ್ ನೋಡಿ ಎತ್ತಿ ಬಿಸಾಕ್ಬಿಟ್ರು. ಯಾಕಂದರೆ ಪ್ರತ್ಯಕ್ಷದರ್ಶಿಗಳು ನಮ್ಮ ಆಶಾ ವರ್ಕರ್.
ಅಲ್ಲ.
ಏನಪ್ಪ, ಎಲ್ಲಿ ತೋರಿಸಿದ್ಯಾ, ಎಲ್ಲಿ ಟ್ರೀಟ್ಮೆಂಟ್ ಕೊಡ್ಸಿದ್ಯಾ, ಏನಿದೆಲ್ಲನೋ, ಬ್ಲಡ್ ಗ್ರೂಪ್ ಯಾವುದು ಅಂತಂತಿಲ್ಲ, ಮತ್ತೆ ಸರಿಯಾಗಿ ಎಂಟ್ರಿ ಮಾಡಿಲ್ಲ, ಏನಿಲ್ಲ, ನಾನು ನೋಡೋಕ್ಕಾಗಲ್ಲಪ್ಪ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್
ಈಗ ಫೈನಲಿ ಆಗಿ ಆ ತುರ್ತು ಸಮಯದಲ್ಲಿ ಬ್ಲಡ್ ಟೆಸ್ಟ್ ಮಾಡೋಕ್ಕಾಗಲ್ವಲ್ಲ. ಬ್ಲಡ್ ಟೆಸ್ಟ್ ಮಾಡಿ ಗ್ರೂಪ್ ಯಾವ್ದು ಅಂತ ಕಂಡುಹಿಡ್ಕೊಳ್ಳೋಕೆ ಅದೇ ಈಗ ಎರಡು ಪ್ರಾಣ
ಅಲ್ಲ ಸರ್, ಬೇಡ್ರಿ, ನಾವು ANC profile ಅಂದ್ರೆ ಬ್ಲಡ್ ಗ್ರೂಪಿಂಗ್ ಮಾಡ್ಬೇಕು.
ನಮ್ಮ ಅರ್ಥ ಆಯ್ತು.
ಯಾಕೆ ಬರ್ದಿಲ್ಲ ಅಂತ ಕೇಳೋಣ, ನಿಮ್ಮ ಮುಂದೆನೆ ಕೇಳೋಣ.
ಅಲ್ಲ, ಈಗ ಫೈನಲಿ ಆಗಿ ಎಮರ್ಜೆನ್ಸಿ ಅಂತ ಹೋದಾಗ ಅಲ್ಲಿ ಗ್ರೂಪ್ ಟೆಸ್ಟ್ ಮಾಡ್ಕೊಂಡಿರೋಕ್ಕಾಗುತ್ತಾ? ಜಸ್ಟ್ ನಮ್ಗೆ 2 ಸೆಕೆಂಡ್ ಅನ್ಕೊಳ್ಳೋಣ, ಗ್ರೂಪ್ ಟೆಸ್ಟ್ ಮಾಡೋದು 2 ಸೆಕೆಂಡ್ಸ್ ಅನ್ಕೊಳ್ಳೋಣ. ಬಟ್ ಆ 2 ಸೆಕೆಂಡ್ಸಲ್ಲಿ ಎಷ್ಟು ಪ್ರಾಣಗಳು ಉಳಿತವೆ, ಎಷ್ಟು ಪ್ರಾಣಗಳು ಉಳಿಯಲ್ಲ ಅನ್ನೋದನ್ನು ನಾವು
ANC profile ಅಂತ ಕೊಟ್ಟಿದ್ದೀವಿ, ಬ್ಲಡ್ ಗ್ರೂಪಿಂಗ್ ಮೆನ್ಷನ್ ಆಗಿದೆ.
ಇವರು ಬಂದಾಗ
ನಮಗೆ ಯಾರ ಅರ್ಧರಾತ್ರಿಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಸಿಗ್ತಾರಾ GH ಅಲ್ಲಿ? ಯಾರು?
GH lab technician ಇವಾಗ ನಾನೇ ಕಾರಲ್ಲಿ ಹೋಗ್ತಿರ್ತೀನಿ. ನಂದು ಆಕ್ಸಿಡೆಂಟ್ ಆಗುತ್ತೆ.
ಅದೇ ಸರ್, ಅದೇ ಮೇಡಮ್, ಇದು ಮಿಸ್ಟೇಕ್ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ನಂದು ಆಕ್ಸಿಡೆಂಟ್ ಆಗುತ್ತೆ. ಹೇಳೋದ್ ಕೇಳಿ, ನಂದು ಆಕ್ಸಿಡೆಂಟ್ ಆಗುತ್ತೆ.
ಇದೊಂದು ಮಿಸ್ಟೇಕ್ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಹೌದು.
ಬ್ಲಡ್ ಗ್ರೂಪಿಂಗು ತುಂಬಾ ಇಂಪಾರ್ಟೆಂಟ್, ಹೌದೋ ಅಲ್ಲೋ? ಅದೊಂದನ್ ಮೇಲೆ ಹಿಂಗ್ ಮಿಸ್ ಮಾಡಿದ್ವಿ ANC ಪ್ರೊಫೈಲಲ್ಲಿ
ಈಗ ನಾನು question ಕೇಳಿದ್ದು ಅದೇ ಮೇಡಮ್ ಅವಾಗಲಿಂದ ನಾನು. ಬೇಸಿಕಲಿ ನೀವು ತಾಯಿ ಕಾರ್ಡ್ ಅಂತ ಒಂದು ಒಂದು ANCಗೆ ನೀವು
ಅದೇ ಸರ್, ಅದು ಬರ್ದಿಲ್ಲ ಅನ್ನೋದೊಂದು ಮಿಸ್ಟೇಕ್ ಇದೆ.
ಹಲೋ.
ಬೇಸಿಕಲಿ ಮಾಡಿದಾಗ, ಬ್ಲಡ್ ರಿಪೋರ್ಟ್ ಬರೆದಾಗ ನೀವು ಯಾಕೆ ಗ್ರೂಪ್ ಬರ್ದಿಲ್ಲ? ಮಸ್ಟ್ ಆ್ಯಂಡ್ should. ಅಲ್ಲ, ನೀವು ಬೇಸಿಕ್ಕನ್ನೇ ನೀವು ಕಡೆಗಣಿಸಿದಂದರೆ ನಿಮ್ಮ ಕಾರ್ಯವೈಖರಿಯನ್ನು ನಾವು ನೋಡಬೇಕಾಗುತ್ತೆ ಇಲ್ಲಿ.
ಹೌದು.
ಯಾಕಂದರೆ ನಾನು ಹೇಳ್ತಾ ಇರೋದು ಫೈನಲ್ ಎಲ್ಲೋ ಇಲ್ಲ ಎಲ್ಲೋ ನೀವು HB ಬರ್ದಿಲ್ಲ ಅಂದರೆ ನನಗೆ I don't care. HB level ಬಿಟ್ಟರೆ HB level ನೋಡೋಣ.
ಅಲ್ಲ, HB ಹಾಕ್ಬೋದು sir, but blood grouping.
but Basically ಒಂದು ANCಗೆ ನೋಡಬೇಕಾದ ಫಸ್ಟ್ ಗ್ರೂಪು.
ಗ್ರೂಪ್ ಅಂದ್ರೆ ಅದು ಇಂಪಾರ್ಟೆಂಟ್.
1 ಅವರ್ ಟೈಮ್ ತಗೊಂಡಿದ್ದೀವಿ ಮೇಡಮ್, ಬರೀ ಬ್ಲಡ್ ಚೆಕಪ್ ಮಾತ್ರ. ಯಾವ ಗ್ರೂಪ್ ಅಂತ ತಿಳ್ಕೊಳಕ್ಕೆ 1 ಅವರ್ ಟೈಮ್ ತಗೊಂಡಿದ್ದೀವಿ.
ಈಗ ನಾವು ಬ್ಲಡ್ ಬ್ಯಾಂಕ್ ಹೋದಾಗ ನಿಮ್ಮ ಗ್ರೂಪ್ ಇಲ್ಲ ಅಂದರೆ ಬ್ಲಡ್ ಬ್ಯಾಂಕಲ್ಲಿ ಕೊಡ್ತಾರಾ?
ಎಮರ್ಜೆನ್ಸಿ ಹೋದಾಗ ಕ್ಷಣಗಳಲ್ಲಿ ಇರ್ತದೆ. ಒಂದು ಜೀವ ಉಳಿಬೇಕಾದ್ರೆ ಹೆಂಗಿರುತ್ತೆ ಹೇಳಿ?
ಇಲ್ಲ, ಗ್ರೂಪ್ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ. ಅಲ್ಲ, ನೀವು ಹೇಳ್ತಾ ಇರೋದು ನೋಡಿ, ಅವಾಗಲಿಂದ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ.
ಜೀವ ಉಳಿಸ್ಬೇಕಂದ್ರೆ ಎಷ್ಟು ಮುಖ್ಯ ಹೇಳಿ.
ಯಾವುದೋ ಹಳೇದು ತಗೊಂಡು ಬಂದಿಲ್ಲ. ಒಂದು ಹಳೇದು ಹಳೇದೇ, ಹೊಸ್ದಾಗಿ ನೀವೇನು ಬರ್ದಿದ್ದೀರಿ ಹೇಳಿ ಅಲ್ಲಿ?
ಹಳೇದೆಲ್ಲ ಬಿಟ್ಟಾಕಪ್ಪ, ಅವ್ರು ಕೇಳ್ತಿರೋದು ಅದನ್ನೇ. ಬಂದೋಗಿ ANC ಪ್ರೊಫೈಲಲ್ಲಿ ಅದು ಇತ್ತು, ಯಾಕೆ ಮಾಡಿಲ್ಲ ಅಂತಾನೆ ಕೇಳ್ತಿರೋದು ಅವರು.
ಹಳೇದನ್ನ ಬಿಟ್ಟಾಕಿ ನೀವು ಹೊಸ್ದಾಗಿ ಏನಲ್ಲಿ
ಯಾಕೆ ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಫೆಸಿಲಿಟಿ ಇಲ್ವಾ ಹಾಸ್ಪಿಟ್ಲಲ್ಲಿ?
ನೀವು ಅಸೆಂಟ್ ಏನು ಬರ್ದಿದ್ದೀರಿ ಅಲ್ಲ ಅಂತ.
ಇದೆ ಸರ್, ಯಾಕಿಲ್ಲ?
ಮತ್ತೆ ಯಾಕೆ ಮಾಡಬಾರ್ದು? ಹಳೇದು ಯಾವಾಗ 2 ವರ್ಷದಿಂದ ಕೇಳೋ ಬದಲು ಮಾಡ್ಕ ಬರಿಬೋದಲ್ಲ.
11 ಗಂಟೆಯಲ್ಲಿ ಹೋಗಿ ಮೇಡಮ್, ಪ್ರೈವೇಟ್
ಬ್ಲಡ್ ಗ್ರೂಪಿಂಗ್ ಯಾಕಾಗಿಲ್ಲ?
ಇಲ್ಲ ಮ್ಯಾಮ್, ನಾನು
ಹಾಸ್ಪಿಟ್ಲಲ್ಲಿ 11 ಗಂಟೆಯಲ್ಲಿ ಹೋಗಿ 2000 ಖರ್ಚು ಮಾಡಿ ನಾನು ಅವೆಲ್ಲ ರಿಪೋರ್ಟ್ಸ್ ಎಲ್ಲ ತೊಗೊಂಡು ಬಂದಾದ್ಮೇಲೆ ಅಗ್ನಿ ಸರ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದು 11 ಗಂಟೆಯಲ್ಲಿ.
ಹಳೆ ತಾಯಿ ಕಾರ್ಡಲ್ಲಿ ಇರುತ್ತೆ ಅದನ್ನ ನೆಕ್ಸ್ಟ್ ಅಲ್ಲ, ಅದನ್ನು ಬರೆಸ್ಕೊಳ್ಳಿ ಅಂತ ನೆಕ್ಸ್ಟ್ ತೊಗೊಂಬರಕ್ಕೆ ಹೇಳಿದ್ದೇನೆ ಬಾಯ್ಗೆ.
ಹಳೇದು ಹೊಸದು ಹೇಳ್ಬೇಕು ಹೋಗ್ಬೇಡಿ ಸಿಸ್ಟರ್. ಅಲ್ಲ, ಒಂದು ನಿಮಿಷ ನಾನು ಹೇಳೋದು ಕೇಳಿಲ್ಲ. ಹಳೇದು ಹೊಸದು ಅವೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಇವಾಗ ಪ್ರೆಸೆಂಟ್ ತಾಯಿ ಕಾರ್ಡ್ ಏನಿದೆಯೋ ಅದ್ರಲ್ಲಿ ಏನು ಎಂಟ್ರಿ ಮಾಡಿ ಅಷ್ಟು ಮಾತ್ರ ಮಾತಾಡೋಷ್ಟೇ ಇದೆ.
ಅದೇ ಅಲ್ಲ, ಕರೆಕ್ಟು.
ಹಳೇದು ಅದು ಇದೆಲ್ಲ ಮಾತಾಡೋಕೆ ಹೋಗ್ಬೇಡ. ಪ್ರೆಸೆಂಟಲ್ಲಿ ಎಂಟ್ರಿ ಮಾಡಿದ್ಯಾ ನೀನು? ನಿನ್ನ ಕೆಲಸ ನೀನು ಮಾಡಿದ್ಯಾ ಕರೆಕ್ಟಾಗಿದೆ?
ಅದೇಪ್ಪ, ಇನ್ನೊಂದು ಸತಿಗೆ ಅದು ಸೇಮ್ ಇರುತ್ತೆ, ನೀವು ಬನ್ನಿ ನೆಕ್ಸ್ಟ್ ತೊಗೊಂಬನ್ನಿ ಅಂತ ಒಂದು ಐದಾರು ಸತಿ ಹೇಳಿದ್ದೀನಿ.
ಹಾಂ, ನೆಕ್ಸ್ಟ್ ತಗೊಂಬನ್ನಿ ಅಂತ ಹೇಳ್ಬಾರ್ದು. ಈ ಪ್ರೆಸೆಂಟ್ ತಾಯಿ ಕಾರ್ಡ್ ಏನಿದ್ರೆ ಅದರಲ್ಲಿ ನೀವು ಎಂಟ್ರಿ ಮಾಡ್ಬೇಕಷ್ಟೇ, ಅರ್ಥ ಆಯ್ತಾ?
ಹ್ಞೂ ಸರಿ.
ಎಂಟ್ರಿ ಮಾಡ್ಬೇಕಷ್ಟೇ. ನೀವು ಮಾಡಿರೋ ತೊಂದರೆ ಇವಾಗ ನನ್ಗೆ ಎಷ್ಟು ತೊಂದರೆ ಆಗಿದೆ ಅಂತಂತ ಉದಾಹರಣೆ ಬೇಕಾದ್ರೆ ಆಶಾ ವರ್ಕರೇ ನಿಮ್ಮ ಸ್ಟಾಫ್ ಅವರೇ, ಅರ್ಥ ಆಯ್ತಾ ಮೇಡಮ್? 12 ಗಂಟೆಯಲ್ಲಿ ಹೋಗಿ ಚಿಕ್ಕಬಳ್ಳಾಪುರ ಬ್ಲಡ್ ಬ್ಯಾಂಕ್ ಹೋಗಿ ಬ್ಲಡ್ ತೊಗೊಂಬಂದು ಹಾಕ್ಸಿದ್ದೀನಿ ಮೇಡಮ್ 12 ಗಂಟೆಯಲ್ಲಿ.
ಗೊತ್ತಾಯ್ತಪ್ಪ. ಅಲ್ಲಪ್ಪ, ಅದೆಲ್ಲ ಮಾಡೋಕೆ ಬ್ಲಡ್ ಗ್ರೂಪಿಂಗ್ ಒಂದು ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ? ರಿಯೇಜೆಂಟ್ ಹಂಗೆ.
ಪದೇ ಪದೇ ನನಗೆ ಯಾಕೆ ರಿಪೀಟ್ ಆಗ್ತಿದೆ ಇದು ಅಂತಂದರೆ, 2 ಮಂತ್ಸ್ ಬ್ಯಾಕು ನಮ್ಮ ಮಿಸ್ಸಸ್ ಬ್ಲಡ್ ಚೆಕಪ್ ಅಂತ ಇಲ್ಲಿ ಬಂದಾಗ ಒಂದು ವಾರ ತಿರುಗಾಡ್ಸ್ಕೊಂಡ್ರು, ಲಿಕ್ವಿಡ್ ಇಲ್ಲ ಅಂತಂತ. ನಾನು THOಗೆ ಮತ್ತು DHOಗೆ ಇನ್ಫಾರ್ಮ್ ಮಾಡಿದೆ, ಸರ್ ಈ ರೀತಿ ತೊಂದರೆ ಆಗ್ತಿದೆ, ಒಂದು ವಾರದಿಂದ ಲ್ಯಾಬ್ ಟೆಕ್ನಿಷಿಯನ್ ತಿರುಗಾಡ್ಸ್ಕೊಂತವ್ರೆ ಅಂತಂದಾಗ ಅವ್ರು ಈ ಕಡೆ ಫೋನ್ ಮಾಡಿ ದಿಬ್ಬರಳ್ಳಿ ಕಡೆಯಿಂದ ಲಿಕ್ವಿಡ್ ತೊಗೊಂಬಂದು ಚೆಕ್ ಮಾಡಿದ್ರು. ಅದೇ ಟಾರ್ಗೆಟ್ ಇಟ್ಕೊಂಡು ಮೇಡಮ್ ಅವ್ರು ಹೇಳಿದ್ದಾರೆ, ಇವ್ರು ಕರ್ಕೊಂಬಂದು ನಮ್ಮ ಮಿಸ್ಸಸ್ ಬಂದಾಗ ನೋಡಿ ಮೇಡಮ್ ಇವರೇ ಯಜಮಾನ್ರು ಮೊನ್ನೆ ಬಂದು ಗಲಾಟೆ ಮಾಡಿದ್ದು ಅಂತಂದು ಮೇಡಮ್ನವ್ರ ಹತ್ರ ಡಿಸ್ಕಷನ್ ಆಗಿದೆ, ಅರ್ಥ ಆಯ್ತಾ? ಅದೇ ಮೈಂಡಲ್ಲಿ ಇಟ್ಕೊಂಡು ನಂಗೆ ಬೇಕಂತ ಈ ರೀತಿ ತೊಂದರೆ ಮಾಡಿದ್ರು. ಅದರಿಂದ ಇಂಥ ವರ್ಕರ್ಸ್ ಇಲ್ಲಿ ಅವಶ್ಯಕತೆ ಇಲ್ಲ, ಆಯಿತಾ? ನಮ್ಮ ಬಶೆಟ್ಟಹಳ್ಳಿ PHCನಲ್ಲಿ ನೆಗ್ಲಿಜೆನ್ಸ್ ಆಗಿ ವರ್ಕ್ ಮಾಡೋ ಅಂತ ಸ್ಟಾಫ್ ಇಲ್ಲಿ ಅವಶ್ಯಕತೆ ಇಲ್ಲ. ಯಾರೋ ಪಾಪ ಪ್ರಾಬ್ಲಮ್ ಇರೋರು ಬರ್ತಾರೆ, ಇಲ್ಲಿ ವರ್ಕ್ ಮಾಡ್ತಾರೆ ನಿಯತ್ತಾಗಿ, ಆಯಿತಾ? ಇಂಥವ್ರು ನಮ್ಮ ಬಶೆಟ್ಟಹಳ್ಳಿ PHCಗೆ ಅವಶ್ಯಕತೆ ಇಲ್ಲ. THO ಸಾಹೇಬ್ರಿಗೆ ಇದೆ ನಾನು ಹೇಳೋದು, ಹೇಳ್ತೀವಿ THO ಮತ್ತು DHO ಸಾಹೇಬ್ರಿಗೆ ಇಬ್ಬರಿಗೂ.
ಟಾರ್ಗೆಟ್ ಮಾಡಿ ಕೆಲಸ ಮಾಡೋ ಅಂತಂದು ಅವ್ರಲ್ಲಿ ಅವಶ್ಯಕತೆ ಇಲ್ಲ.
ಎಲ್ಲ ಮಾಡಕ್ಕೆ ಹೋಗ್ಬಾರ್ದು, ಏನಿದೆ ನಡ್ಕೊಂಡು ಹೋಗ್ಬೇಕಷ್ಟೇ. ನಾವು ಹಿಂದೆ ಅದು ಮುಂದೆ ಅದು ಬಿಟ್ಬಿಡ್ಬೇಕು, ಬಂದಿರೋ ನಾವು ಅದನ್ನ ನೋಡ್ಕೊಂಡು ಹೋಗ್ಬೇಕು. ಯಾವಾಗ ಮನುಷ್ಯ ಇಟ್ಕೊಂಡ್ರೆ ನಾಳೆ ಏನಾರು ಆಗ್ತದೆ, ನಿಮ್ಗೆ ಕುಂದ್ರೆ ಎಲ್ಲರೂ ಕೂತಂದ್ರೆ ಇವೆಲ್ಲ ಆಗ್ತಾ ಇರ್ತದೆ ಸಮಸ್ಯೆಗಳು.
ಏನ್ ಸರ್, ಇಲ್ಲಿ ಎಲ್ರಿಗೂ ಹೇಳೋದು ನಾನು ಒಂದೇ.
ಇಲ್ಲಪ್ಪ, ಮನ್ಸಲ್ಲಿ ಇಟ್ಕೊಂಡು ಯಾವತ್ತೂ ಮಾಡ್ಬೇಡಿ, ಯಾಕಂದ್ರೆ ಆರಾಮಿರೋರು ಯಾರು ಆಸ್ಪತ್ರೆಗೆ ಬರಲ್ಲ.
ಅಲ್ಲ, ಈಗ ಮಂಜು ಹೇಳ್ತಾ ಇರೋದು ಸಮಸ್ಯೆ ಅದೇ ಅಲ್ಲ, ಯಾವುದೋ ಇಟ್ಕೊಂಡು ಯಾವುದೋ.
ಅಷ್ಟೊತ್ತಲ್ಲಿ ನಿನ್ನ ಕೇಸ್ ನಾನು ನೋಡಲ್ಲ, ನೀನು ಕರ್ಕೊಂಡು ಹೋಗು ಅಂದರೆ ನಾನು ಎಲ್ಲಿ ಹೋಗಬೇಕು?
ಅವ್ರು ಅವತ್ತೇ ನಂಗೆ ಫೋನ್ ಮಾಡಿ ಹತ್ಕೊಂಡ್ರು ಸರ್, ಅಗ್ನಿ ಸರ್ ಹಿಂಗ್ ಬೈದ್ ಕಳ್ಸೋರು,
ಫೋನ್ ಮಾಡ.
ಬೈದು ಕಳಿಸಿದ್ರು.
ನಾನು ಆಚೆ ಕಳ್ಸಿದಾರೆ ಅಂತ.
ನಮ್ಗೆ ಹೆಂಗಿರ್ಬೇಕು ಹೇಳಿ? ನಮ್ಮ ಮಿಸ್ಸಸ್ ನೋವುಗಳು ತಿಂತಾವಡಲ್ಲಿ, ಅರ್ಥ ಆಯ್ತಾ? ಬ್ಲಡ್ ಗ್ರೂಪ್ ಗೊತ್ತಿಲ್ಲ, ಬ್ಲಡ್ ತೊಗೊಂಬಂದು ಆಗಬೇಕು. ಈ ರೀತಿನ ಕೆಲಸ ಮಾಡೋದು ಇವರಲ್ಲಿ. ಏನಕ್ಕೆ ಮೇಡಮ್ ಇಂಥವ್ರು ಇರ್ಬೇಕಿಲ್ಲ?
ತಪ್ಪು ನಮ್ದೇ ಇರೋದಿಲ್ಲ ಮಾತಾಡೋದು.
ನಾನು ಇದನ್ನ ಒಪ್ಕೊಳ್ತೀನಿ ಮೇಡಮ್, ಇಲ್ಲ ಅಂತ ಹೇಳ್ತಾ ಇಲ್ಲ. 100% ಸರ್, ಇದು ನನ್ನ ತಪ್ಪು, ನಾನು ಒಪ್ಕೊಳ್ತಿದ್ದೀನಿ.
ಆಯಿತು ಮೇಡಮ್, ಇವಾಗ ಕೇಳಿ
ಹೋಗ್ಬೇಡಿ ಸರ್, ನಾನು ಇರೋ ತಪ್ಪು ಒಪ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಪ್ರಾಬ್ಲಮ್ ಇದೆ, ನಾನು ಮಾಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಬೇರೆ ಬೇರೆ ಅದನ್ನೆಲ್ಲ ಹಾಕಿ ಇದು ಮಾಡಕ್ ಹೋಗ್ಬೇಡಿ. ಯಾವ ದ್ವೇಷಗಳನ್ನ ಇಟ್ಕೊಂಡು ನಾನು ಯಾವ ಥರ ಯಾವತ್ತೂ ಕೆಲಸ ಮಾಡಿಲ್ಲ ಸರ್.
ಮೇಡಮ್, ರಮಾ ಸರ್ ಇಲ್ಲೇ ಇದ್ದಾರೆ, ಕೇಳಿರೋರು ಇಲ್ಲೇ ಇದ್ದಾರೆ, ಆನ್ಸರ್ ಕೊಟ್ಟಿರೋರು ಇಲ್ಲೇ ಇದ್ದಾರೆ.
ನೀವು ನೋಡಿದ್ದೀರಾ.
ಅಲ್ಲಿಗೆ ರಮಾ ಸರ್ ಸುಳ್ಳು ಹೇಳ್ತಾರಾ? ನಿಮ್ಮ ಸ್ಟಾಫ್ ಇಲ್ಲೇ ಇದಾರಲ್ಲ, ಅವ್ರು ಸುಳ್ಳು ಹೇಳ್ತಾರಾ? ಹೋಗಿ ಲಾಸ್ಟ್ ವರ್ಕರ್ ಸುಳ್ಳು ಹೇಳ್ತಾರಾ? ಹಾಂ,
ಸರ್, ನಾನು ಇತ್ತೀಚೆಗೆ ಬಂದವ್ರು, ಇವ್ರು ವರ್ಷಗಳಿಂದ ಇಲ್ಲ, ಅವ್ರು ಯಾಕೆ ಸರ್ ಹೇಳ್ತಾರೆ ನಮ್ಗಿಂತ?
ಅಲ್ಲ.
ಬಶೆಟ್ಟಹಳ್ಳಿ ಸರ್ ನಮ್ಮದು. ನನ್ನ ಹೆಸರು ಬಂದು ವೆಂಕಟರಮಣ. ಆಶಾ ವರ್ಕರ್ ಕೆಲಸ ಮಾಡ್ತಿದ್ದೀನಿ ಸರ್ ನಾನು.
ಇವಾಗ ಮಂಜುನಾಥ್ ಅವರು ಮಿಸ್ಸಸ್ ಏನೋ ಇದು ಡೆಲಿವರಿ ಇದರಲ್ಲಿ ಬ್ಲಡ್ ಏನೋ ಇದು ಗುಂಪು ಏನೋ ಇದು ಎಂಟ್ರಿ ಮಾಡಿಲ್ಲ ಅಂತಕ್ಕಂಥ ಸಮಸ್ಯೆಗಳು ಎಲ್ಲ ಜಾಸ್ತಿ ಎದುರಾಗಿದ್ವು.
ಡೆಲಿವರಿಗೆ
ಅದು ನಿಮ್ಮ ಅವ್ರ ಜೊತೆಯಲ್ಲಿ ತಾವು ಹೋಗಿದ್ದೀರಾ ಅಂತ ಗೊತ್ತಾಯಿತು.
ಹೌದು ಸರ್.
ಅಲ್ಲಿ ಏನು ನಡೆಯಿತು ಹಾಸ್ಪಿಟ್ಲಲ್ಲಿ ಆ ಡೆಲಿವರಿ ಸಮಯದಲ್ಲಿ?
ಸರ್, ಅಲ್ಲಿ ಹೋದಾಗ ಬ್ಲಡ್ ಚೆಕಪ್ ಬ್ಲಡ್ ಗ್ರೂಪ್ ಬರ್ದಿರಲಿಲ್ಲ ಇವರು. ನಮ್ಮ ಬ್ಲಡ್ ಗ್ರೂಪ್ ಅದರಲ್ಲಿ ಎಂಟ್ರಿ ಇರಲಿಲ್ಲ. ಡೆಲ್ವರಿಗೆ ಕರ್ಕೊಂಡು ಹೋದರೆ ಡೆಲ್ವರಿ ಪೈನ್ ಸ್ಟಾರ್ಟ್ ಆಗಿದೆ, ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ. ಅಲ್ಲಿ ಹೋದ ತಕ್ಷಣವೇ ಅವರು HB ಎಲ್ಲ ನೋಡಬೇಕು, ಮತ್ತೊಂದು ಸಲ ಬರ್ಕೊಟ್ರು. ಹೊರಗಡೆ ಹೋಗಿ ಮಾಡಿಸ್ಕೊಂಡು ಬಂದರು. ಅದರಲ್ಲಿ ಗ್ರೂಪ್ ಎಂಟ್ರಿ ಆಗಿರಲಿಲ್ಲ ಸರ್. ಗ್ರೂಪ್ ಎಂಟ್ರಿ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಯಾವ ಗ್ರೂಪು ಏನು ಅನ್ನೋದ ಹೇಳು ಅಂತ ಹೇಳ್ಬಿಟ್ಟು ನನ್ನನ್ನು ಬೈದರು. ನೀನಿಂಥ ಕೇಸೆಲ್ಲ ಡೆಲ್ವರಿ ಕೇಸ್ ಹಿಂಗೆ ಕರ್ಕೊಂಡು ಬರ್ತೀರಲ್ಲ ನೀವು, ಇಲ್ಲಿ ಹಿಂಗೆಲ್ಲ ಮಾಡಿದ್ರೆ ಹೆಂಗಂತ ನನ್ನ ಅಗ್ನಿ ಸರ್ ನಮ್ಮನ್ನು ಬೈದರು. ನಾವು ಬೈಸ್ಕೊಂಡ್ವಿ, ಯಾಕಂದರೆ ಅಲ್ಲಿ ಗ್ರೂಪ್ ಎಂಟ್ರಿ ಮಾಡಿಲ್ಲ. ನಾವು ಮನೆ ವಿಸಿಟ್ ಹೋದಾಗ ನಮ್ಮ ಪಾರ್ಟ್ ಆಫ್ ವರ್ಕ್ ನಾವೆಲ್ಲ ಮಾಡಿದ್ದೀವಿ ಸರ್. ಡೆಲ್ವರಿ ಕರ್ಕೊಂಡು ಹೋಗಿದ್ದೀನಿ, ಡೆಲ್ವರಿ ಮಾಡ್ಸಿದ್ದೀನಿ. ANC ಫಸ್ಟಿಂದ ಲಾಸ್ಟ್ವರೆಗೂ ಮಗು ಇವಾಗ PHC ಈ ಮನೆ ಭೇಟಿ ಸಹ ಮಾಡಿದ್ದೀವಿ ಸರ್ ನಾವು. ಅವ್ರು ಮಾಡಿರೋ ಇಷ್ಟು ಸಣ್ಣ ಗ್ರೂಪ್ ಮಾಡಿಲ್ಲ ಮಂಜು ಅವ್ರಿಗೆ ಅವತ್ತು ತೊಂದರೆ ಆಯಿತು, ನಮ್ಮನ್ನು ಬೈದರು. ಹೆರಿಗೆದು ಜಾಸ್ತಿ ಪ್ರಾಬ್ಲಮ್ ಆಗಿತ್ತು ಸರ್.
ನನ್ನ ಹೆಸರು ಮಂಜುನಾಥ್ ಅಂತ, ಶೆಟ್ಟಹಳ್ಳಿ. ನಮ್ಮ ಮಿಸ್ಸಸ್ಗೆ ಈ ರೀತಿ ಬ್ಲಡ್ ಚೆಕಪ್ ಬಂದಾಗ ಸಂಗೀತ ಅಂತಂತಂದ್ರೆ ಒಂದು 2 ಮಂತ್ಸ್ ಬ್ಯಾಕೆ ಲಿಕ್ವಿಡ್ ಇಲ್ಲ ಅಂತಂತ ಒಂದು ವಾರ ತಿರುಗಾಡ್ಸ್ಕೊಂಡ್ರು. ಆ ವಿಚಾರವಾಗಿ DH ಗಮನಕ್ಕೆ ತಂದಾಗ ಕ್ಲಿಯರ್ ಆಯ್ತದು. ಅದೇ ವಿಚಾರ ಟಾರ್ಗೆಟ್ ಮಾಡಿಕೊಂಡು ಮೊನ್ನೆ ಲಾಸ್ಟ್ ಟೈಮು ಇನ್ನು ಡೆಲಿವರಿ 1 ಮಂತಲ್ಲಿ ಆಗುತ್ತೆ ಅಂತ ಬಂದಾಗ ಸರಿಯಾಗಿ ತಾಯಿ ಕಾರ್ಡಲ್ಲಿ ಏನು ಎಂಟ್ರಿ ಮಾಡದೆ, ಬ್ಲಡ್ ಗ್ರೂಪ್ ಯಾವುದು ಮತ್ತು ಸಿಗ್ನೇಚರು ಮತ್ತು HB ಅವೆಲ್ಲ ಏನು ಎಂಟ್ರಿ ಮಾಡ್ದೇನೆ ಕಾರ್ಡ್ ನಮ್ಗೆ ಕೊಟ್ಟರು. ತಗೊಂಡೋಗಿ ಅಗ್ನಿ ಸರ್ ಕೊಟ್ಟಾಗ ತಾಲೂಕು ಹಾಸ್ಪಿಟ್ಲ್ ಹತ್ರ ಏನು ಎಂಟ್ರಿ ಮಾಡಿಲ್ಲಪ್ಪ, ನಾನು ಡೆಲಿವರಿ ಮಾಡೋಕ್ಕಾಗಲ್ಲ, ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತೀನಿ ಅಂತಂದಾಗ ಭಾರಿ ತೊಂದರೆ ಆಯಿತು. ಮತ್ತು ಅಷ್ಟೊತ್ತು 11 ಗಂಟೆಯಲ್ಲಿ ಹೋಗಿ ಯೂರಿನ್ ಚೆಕಪ್ ಮತ್ತು CBC total ಇವೆಲ್ಲ ಮಾಡಿಸ್ಕೊಂಬಂದು ಕೊಟ್ಟು ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗಿ ಬ್ಲಡ್ ತಗೊಂಬಂದು ಕೊಡೋಷ್ಟೊತ್ತಿಗೆ 12 ಗಂಟೆ ಆಯಿತು. ಆ ವಿಚಾರದಲ್ಲಿ ನಮ್ಗೆ ಭಾರಿ ತೊಂದರೆ ಆಯಿತು.
ಏನೋ ನಮ್ಮ ಟೈಮ್ ಚೆನ್ನಾಗಿದೆ, ನಮ್ಮ ಮಿಸ್ಸಸ್ ಬಚಾವು, ಇಲ್ಲ ಅಂತಂದರೆ ಭಾರಿ ತೊಂದರೆ ಆಗ್ತಿತ್ತು ಅಂತ.
ಈಗ ಹಾಸ್ಪಿಟಲ್ ತಿಳಿಸಿದ್ದೀರಾ ಇದು ವಿಚಾರ?
ಖಂಡಿತವಾಗ್ಲೂ ತಿಳಿಸಿದ್ದೀವಿ, 2-3 ಟೈಮ್ ತಿಳಿಸಿದ್ದೀವಿ. ಇದೇ ಸಂಗೀತ ಲ್ಯಾಬ್ ಟೆಕ್ನಿಷಿಯನ್ ನಾನು.
THO ಅವ್ರಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
THO ಮತ್ತು DHO ಇಬ್ಬರು ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು?
THO ಇಲ್ಲಪ್ಪ, ನಾನು ಹ್ಯಾಂಡಲ್ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಈ ರೀತಿ ಆಗದೆ ನಾನು ಮಾಡ್ತೀನಿ ಬಿಡು ಮಂಜು ಅಂತಂದ್ರು.